Darshan Thoogudeep ಜೊತೆಗೆ ಗುರುತಿಸಿಕೊಂಡಿದ್ದೆ ಧನ್ವೀರ್ಗೆ ಮುಳುವಾಯ್ತಾ? ಒಂದೇ ಒಂದು ಸಕ್ಸಸ್ಗೋಸ್ಕರ ಕಾಯ್ತಾ ಇರುವ ನಟ ಧನ್ವೀರ್ ಇದೀಗ ಟಾರ್ಗೆಟ್ ಆಗ್ತಾ ಇದ್ದಾರಾ? ಈಗಾಗಲೇ ಸ್ಯಾಂಡಲ್ವುಡ್ನಲ್ಲಿ ನಾವು ಸಾಕಷ್ಟು ಫ್ಯಾನ್ಸ್ ಬಾರ್ಗಳನ್ನ ನೋಡಿದ್ದೀವಿ. ಈಗ ಬೇರೆ ಸೂಪರ್ ಸ್ಟಾರ್ಗಳ ಫ್ಯಾನ್ಗಳು ಇನ್ನೊಬ್ಬ ಸೂಪರ್ ಸ್ಟಾರ್ ಜೊತೆಗೆ ಹೆಚ್ಚಾಗಿ ಒಡನಾಟ ಇಟ್ಕೊಂಡಿರುವ ನಟನನ್ನ ಟಾರ್ಗೆಟ್ ಮಾಡುವ ಟ್ರೆಂಡ್ ಆರಂಭವಾಗಿದೆ. ಪಕ್ಕದ ರಾಜ್ಯಗಳಲ್ಲಿ ಹೆಚ್ಚಾಗಿದ್ದ ಈ ಕೆಟ್ಟ ಟ್ರೆಂಡ್ ಇದೀಗ ಚಂದನವನಕ್ಕೂ ಕಾಲಿಟ್ಟಿದೆ. ಏಪ್ರಿಲ್ ಹತ್ತಕ್ಕೆ ಬಿಡುಗಡೆ ಆಗ್ತಾ ಇರುವ ಧನ್ವೀರ್ ನಟನೆಯ ವಾಮನ ಚಿತ್ರವನ್ನು ಟಾರ್ಗೆಟ್ ಮಾಡೋ ಪ್ಲಾನ್ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ದರ್ಶನ್ ಅಭಿಮಾನಿಗಳು ವಾಮನ ಚಿತ್ರಕ್ಕೆ ಬೆಂಬಲ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಕೆಲವರು ಇದು ದರ್ಶನ್ ಅವರ ಹೆಸರಲ್ಲಿ ನಡೀತಾ ಇರುವ ಪ್ರಚಾರ ತಂತ್ರ ಅಂತಿದ್ದಾರೆ. ಆದರೆ ದರ್ಶನ್ ಅವರ ಅಭಿಮಾನಿಗಳಲ್ಲಿ ಎಷ್ಟು ಜನ ವಾಮನ ಸಿನಿಮಾವನ್ನ ಚಿತ್ರಮಂದಿರಗಳಲ್ಲಿ ನೋಡ್ತಾರೆ ಅನ್ನೋದೇ ಕುತೂಹಲ ಮೂಡಿಸಿದೆ. ಇತ್ತೀಚೆಗೆ ದರ್ಶನ್ ಸಹೋದರ ದಿನಕರ್ ತೂಗುದೀಪ್ ನಿರ್ದೇಶನ ಮಾಡಿದ್ದ ರಾಯಲ್ ಚಿತ್ರಕ್ಕೂ ಇದೇ ರೀತಿಯಾಗಿ ಟಾರ್ಗೆಟ್ ಮಾಡಲಾಗಿತ್ತು. ಈ ಸಿನಿಮಾ ಬಿಡುಗಡೆಯಾದಾಗ ದರ್ಶನ್ ಅವರು ಕೂಡ ಚಿತ್ರಮಂದಿರದಲ್ಲಿಯೇ ಈ ಸಿನಿಮಾ ನೋಡಿ ಬೆನ್ನು ತಟ್ಟಿದ್ರು. ರಾಯಲ್ ಚಿತ್ರದ ಮೇಲೆ ದರ್ಶನ್ ಅವರಿಗೆ ವಿಶೇಷ ಪ್ರೀತಿ ಇರೋದಕ್ಕೆ ಕಾರಣ ದಿನಕರ್ ತೂಗುದೀಪ್ ಅವರ ಮಗ. ಈ ಚಿತ್ರದಲ್ಲಿ ದಿನಕರ್ ಅವರ ಮಗ ಕೂಡ ಅಭಿನಯಿಸಿದ್ದು ದರ್ಶನ್ ಅವರಿಗೆ ಖುಷಿ ನೀಡಿತ್ತು. ರಾಯಲ್ ಚಿತ್ರ ಟಾರ್ಗೆಟ್ ಆದ ಸಮಯದಲ್ಲಿ ಚಿತ್ರದ ನಿರ್ದೇಶಕ ದಿನಕರ್ ತೂಗುದೀಪ್ ಈ ಬಗ್ಗೆ ಮಾತನಾಡಿದ್ರು. ದರ್ಶನ್ ಮೇಲಿನ ಕೋಪವನ್ನ ನನ್ನ ಮೇಲೆ ತೀರಿಸ್ಕೊಳ್ತಿದ್ದಾರೆ ಅಂತ ದಿನಕರ್ ಹೇಳಿಕೊಂಡಿದ್ರು. ರಾಯಲ್ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದ ದಿನಕರ್ ಯಾಕೆ ನೆಗೆಟಿವ್ ಕಮೆಂಟ್ ಬರ್ತಾ ಇದೆ, ಯಾರಿಂದ ಬರ್ತಾ ಇದೆ ಅಂತ ಕಳವಳ ಹೊರಹಾಕಿದ್ರು. After a long time Dinakar Thoogudeepa ನಿರ್ದೇಶನ ಮಾಡಿದ ರಾಯಲ್ ಸಿನಿಮಾಗೆ ತ್ರೀ ಸ್ಟಾರ್ ರೇಟಿಂಗ್ ಸಿಕ್ಕಿತ್ತು. ಆದರೆ ನಿರೀಕ್ಷೆಯ ಮಟ್ಟವನ್ನ ಈ ಸಿನಿಮಾ ತಲುಪಲಿಲ್ಲ. ಅಲ್ಲದೆ ಸಿನಿಮಾ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ದರ್ಶನ್ ಫ್ಯಾಮಿಲಿ ಕೂಡ ಭಾಗಿಯಾಗಿದ್ದ ಕಾರಣ ಈ ಸಿನಿಮಾ ಹೈಪ್ ಕ್ರಿಯೇಟ್ ಮಾಡಿತ್ತು. ಆದರೆ ಇಲ್ಲಿ ಏನೋ ಎಡವಟ್ಟಾಗಿದೆ, ಹೀಗಾಗಿ ದಿನಕರ್ ಬೇಸರದಿಂದ ಮಾತನಾಡಿದ್ರು. ಜನರಿಂದ ರಿಪೋರ್ಟ್ ಪಡೆಯುತ್ತಿದ್ದೀನಿ, ಜನರು ಸಿನಿಮಾ ನೋಡಿ ಸೂಪರ್ ಅಂತಿದ್ದಾರೆ, ಆದರೆ ಬುಕ್ ಮೈ ಶೋನಲ್ಲಿ ಸುಮ್ ಸುಮ್ಮನೆ ನೆಗೆಟಿವ್ ವಿಮರ್ಶೆ ಹಾಕ್ತಾ ಇದ್ದಾರೆ. ಸುಮಾರು ಜನ ಒಂದೊಂದೇ ಸಾಲುಗಳನ್ನ ಕೊಡ್ತಿದ್ದಾರೆ. ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ. ಜನರು ಸಪೋರ್ಟ್ ಮಾಡಿದ್ರೆ ಅವರು ಏನೇ ಪ್ರಯತ್ನ ಮಾಡಿದ್ರೂ ಗೆಲ್ಲಬಹುದು, ಅದರ ಜವಾಬ್ದಾರಿ ನಿಮ್ಮದು. ಜನರು ನಮ್ಮನ್ನ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ನಮ್ಮ ಸೆಲೆಬ್ರಿಟಿಗಳು ನೀವು ನಮ್ಮನ್ನ ಗೆಲ್ಲಿಸಿ ಕೊಡ್ತೀರಿ ಅಂತ ನಂಬಿತೀನಿ. ಸಿನಿಮಾ ಫ್ಲಾಪ್ ಮಾಡೋದಕ್ಕೆ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ. ದರ್ಶನ್ ಮೇಲಿನ ಕೋಪವನ್ನ ನನ್ನ ಮೇಲೆ ತೀರಿಸ್ಕೊಳ್ತಿದ್ದಾರೆ ಅನ್ಸುತ್ತೆ. ಜನರ ಸಪೋರ್ಟ್ ಇದ್ದರೆ ಆನೆ ಬಲ ಇದ್ದ ಹಾಗೆ ಅಂತ ಚಿತ್ರಮಂದಿರಕ್ಕೆ ಭೇಟಿ ನೀಡಿದಾಗ ದಿನಕರ್ ಹೇಳಿದ್ರು. ಇದೀಗ ಇದೇ ರೀತಿ ವಾಮನ ಸಿನಿಮಾ ಕೂಡ ಟಾರ್ಗೆಟ್ ಆಗ್ತಾ ಇದೆ ಎನ್ನುವ ವಿಚಾರ ಚರ್ಚೆ ಆಗ್ತಾ ಇದೆ. ದರ್ಶನ್ ಸ್ನೇಹ ಧನ್ವೀರ್ಗೆ ಲಾಭವೂ ಹೌದು, ನಷ್ಟವೂ ಹೌದು ಎನ್ನಲಾಗಿದೆ. ದರ್ಶನ್ಗೆ ಜಾಮೀನು ಸಿಗ್ತಾ ಇದ್ದಂತೆ ಅವರ ಅಭಿಮಾನಿಗಳು ಸಂಭ್ರಮಿಸಿದ್ರು. ದರ್ಶನ್ ಜೊತೆಗೆ ಇರ್ತಿದ್ದ ನಟ ಧನ್ವೀರ್ ಗೌಡ ಕೂಡ ಖುಷಿ ವ್ಯಕ್ತಪಡಿಸಿದ್ರು. ದರ್ಶನ್ಗೆ ಜಾಮೀನು ಸಿಕ್ಕ ಹಿನ್ನೆಲೆಯಲ್ಲಿ ನಟ ಧನ್ವೀರ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ತಾಯಿ ಚಾಮುಂಡೇಶ್ವರಿ ಫೋಟೋ ಹಂಚಿಕೊಂಡಿದ್ರು. ಜೊತೆಗೆ ಮತ್ತೊಂದು ವಿಶೇಷವಾದ ಪೋಸ್ಟ್ ಒಂದನ್ನ ಕೂಡ ಶೇರ್ ಮಾಡಿದ್ರು.
ದಾಸನ ಅಭಿಮಾನಿಗಳು ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಲೈಕ್ಸ್ ಕೊಟ್ಟಿದ್ರು. ಈ ಪೋಸ್ಟ್ನಲ್ಲಿ ನಟ ದರ್ಶನ್ ಜೊತೆಗಿರುವ ಫೋಟೋ ಹಂಚಿಕೊಂಡಿದ್ದ ಧನ್ವೀರ್, ಉಸಿರು ಇರೋವರೆಗೂ ಇರ್ತೇವೆ ನಿಮ್ಮ ಬೆನ್ನ ಹಿಂದೆ ಅಂತ ಬರೆದುಕೊಂಡಿದ್ರು. ನಟ ಧನ್ವೀರ್ ಮೊದಲಿನಿಂದಲೂ ದರ್ಶನ್ ಆಪ್ತರಾಗಿದ್ದು ತಮ್ಮ ಸಿನಿಮಾ ರಂಗದ ಬೆಳವಣಿಗೆಗೆ ದರ್ಶನ್ ಕಾರಣ ಎನ್ನುತ್ತಿದ್ರು. ಈ ಸ್ನೇಹ ಹೀಗೆ ಮುಂದುವರೆದುಕೊಂಡು ಬಂದಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.